ನಾನು ಗ್ಯಾರಂಟಿ ಕೊಟ್ಟು ಹೇಳ್ತೀನಿ, ನೀವು ಕೂಡ ನನ್ನ ಮಾತನ್ನ ಒಪ್ಕೋತೀರಾ. ಸಿನಿಮಾ ಪ್ರಪಂಚದಲ್ಲಿ ironman characterdevelopment ಎಲ್ಲದಕ್ಕಿಂತ ಜಾಸ್ತಿ ಚೆನ್ನಾಗಿದೆ. ಈ ಜರ್ನಿಯಲ್ಲಿ ಕೆಲವು ಸನ್ನಿವೇಶಗಳು ಹೇಗಿತ್ತಂದ್ರೆ ಅವು ಐರನ್ ಮ್ಯಾನ್ ನ ಪರ್ಸನಾಲಿಟಿಯನ್ನೇ ಚೇಂಜ್ ಮಾಡ್ಬಿಡುತ್ತೆ. ವೆಲ್, ಇದೆಲ್ಲ ಶುರುವಾಗಿದ್ದು ಐರನ್ ಮ್ಯಾನ್ 1 ನಲ್ಲಿ. ಡಾಕ್ಟರ್ ಹೂ ಯನ್ಸನ್ ಟೋನಿನ ಕಾಪಾಡೋಕೆ ಅಂತ ಅವನ ಲೈಫ್ ನ ಸ್ಯಾಕ್ರಿಫೈಸ್ ಮಾಡಿದಾಗ ಅವನು ಟೋನಿಗೆ ಹೇಳ್ತಾನೆ, ನಿನ್ನ ಲೈಫ್ ತುಂಬಾ ಇಂಪಾರ್ಟೆಂಟ್ ಇದೆ, ಅದನ್ನ ವೇಸ್ಟ್ ಮಾಡ್ಲಿಕ್ಕೆ ಹೋಗಬೇಡ, ಇದರಿಂದ ಏನಾದ್ರೂ ಒಳ್ಳೇದ್ ಮಾಡು. ಈ ಒಂದು ಇನ್ಸಿಡೆಂಟ್ ಟೋನಿ ಅಂತ ಜವಾಬ್ದಾರಿ ಇಲ್ಲದೆ ಇರೋ ಮನುಷ್ಯನ್ಗೆ ಅವನ ಜವಾಬ್ದಾರಿಯನ್ನು ಪರಿಚಯ ಮಾಡುತ್ತೆ ಮತ್ತವನ ಲೈಫ್ಗೆ ಒಂದು ಗುರಿನ ಕೊಡುತ್ತೆ. ಅದಾದ್ಮೇಲೆ ಜೊತೆಗೆ ಅವನಲ್ಲಿ ನಾನು ಅನ್ನೋ ಅಹಂಕಾರ ಆಕಾಶದಲ್ಲಿ ತೇಲ್ತಾ ಇರುತ್ತೆ. ಮತ್ತೆ ಲಿಟ್ರಲಿ ಆ ಅಹಂಕಾರ ಮುರಿಯೋದು ಆಕಾಶದಲ್ಲೇ ಶುರುವಾಗುತ್ತೆ. The Avengers ನಲ್ಲಿ ಲೋಕಿಯ ಪೋರ್ಟಲ್ ಇಂದ ಆ ಕಡೆ ಹೋಗಿರ್ತಾನೆ. ಆಗ ಅವನಿಗೆ ಗೊತ್ತಾಗುತ್ತೆ, ಈ ಬ್ರಹ್ಮಾಂಡದಲ್ಲಿ ನಾವಷ್ಟೇ ಇಲ್ಲ, ನಮಗಿಂತ ಅಡ್ವಾನ್ಸ್ ಇರೋ ಜನ ತುಂಬಿದಾರಂತ. ಅವ್ರು ನಮ್ಮನ್ನ ಯಾವಾಗ ಬೇಕಾದ್ರೂ ಇರ್ಬೆ ತರ ಕೊಂದಾಕ್ಬೋದು. ಮತ್ತೆ ಫೈನಲಿ ಈ ಅಹಂಕಾರನ ಮುಗಿಸಿದ್ದು ಟೈನಾಸ್ ನಿಂದ ಟೈಟನ್ ನಲ್ಲಾದ ಆ 2 ನಿಮಿಷದ ಫೈಟ್. ಅದರಿಂದ ಅವನಿಗೆ ರಿಯಾಲಿಟಿ ಚೆಕ್ ಸಿಗುತ್ತೆ. ಅದಾದ್ಮೇಲೆ ಅವನ ಪರ್ಸನಾಲಿಟಿ ಹೇಗೆ ಚೇಂಜ್ ಆಗುತ್ತಂದ್ರೆ, ಮೊದ್ಲು ಈ ಮನುಷ್ಯ ಎಲ್ಲಾ ಸಮಯದಲ್ಲಿ ಮುಂದೆ ಇರ್ತಾ ಇದ್ದ, ಅವನೇ ಎಂಡ್ ಗೇಮ್ ನಲ್ಲಿ ಕೈ ಎತ್ಕೋತಾ ಇದ್ದ, ನನ್ಗೆ ಯಾವ್ದು ಪ್ರಾಬ್ಲಮ್ ಬೇಡ ಅಂತ. ಅಂದ್ರೆ ಪರ್ಸನಾಲಿಟಿಯಲ್ಲಿ ಒಂದೇ ಸಾರಿ 180 ಡಿಗ್ರಿ ಟರ್ನ್.